ಹಾಯ್ ಹಲೋ ನಮಸ್ತೆ ರೈತ ಬಾಂಧವರೇ, ನಾನು ನಿಮ್ಮ ಸ್ವಾವಲಂಬಿ ರೈತ Vilunayak. Rain pipe irrigation system ಅಂದರೆ ಮಳೆ ತುಂತುರು ನೀರಾವರಿ ಪದ್ಧತಿ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ನಾನು ಹಳೆ ರೇನ್ ಪೈಪ್ನ ಯಾವ ರೀತಿ ರೀಪಿಟಿಂಗ್ ಮಾಡಬೇಕು ಎಂಬುದರ ಬಗ್ಗೆ ಇವತ್ತು ನಿಮಗೆ ಮಾಹಿತಿ ಕೊಡ್ತೀನಿ. ಕಡಿಮೆ ಬಜೆಟ್ನಲ್ಲಿ ನೀರಾವರಿ ಪದ್ಧತಿಗೆ ಇದು ತುಂಬಾ ಯೂಸ್ಫುಲ್ ಆಗಿದೆ. ಇದು ಹಳೆ ಪೈಪ್ನ ಇವತ್ತು ಯಾವ ರೀತಿ ನಾವು ಜೋಡಿಸಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತೇನೆ. ಅದಕ್ಕೂ ಮುನ್ನ ನನ್ನ ಯೂಟ್ಯೂಬ್ ಚಾನಲ್ ಆದಂತಹ ಸ್ವಾವಲಂಬಿ ರೈತ Vilunayak ಈ ಚಾನಲನ್ನು ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ರೈತರಿಗೆ ಸಂಬಂಧಪಟ್ಟಂತಹ ಹೊಸ ವಿಡಿಯೋಗಳು ಮತ್ತು ಹೊಸ ತಂತ್ರಜ್ಞಾನದ ಬಗ್ಗೆ ನಿಮಗೆ ನಾನು ವಿಡಿಯೋಗಳು ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಬನ್ನಿ ರೈತ ಬಾಂಧವರೇ, ಕೆಲಸನ ಶುರು ಮಾಡೋಣ. ಈ ಕೆಲಸ ಶುರು ಮಾಡಬೇಕಾದ್ರೆ ಅಗತ್ಯ ಯಾವೆಲ್ಲ ಮೆಟೀರಿಯಲ್ಸ್ ಬೇಕಂದರೆ ಸಾಮಗ್ರಿಗಳು, ಇದು ಎರಡು ಇಂಚಿ ಕಾಲರ್ ಬೇಕು, ಮತ್ತು ಒಂದು ಹೋಲ್ ಹೊಡೆಯೋದು, ಮತ್ತು ಈ ವಾಲ್ಸು, ಮತ್ತು ಇದು ಸುಲೇಷನು, ಮತ್ತು ಎಕ್ಸ್ರಾ ಬ್ಲೇಡು, ಇವೆಲ್ಲ ಸಾಮಗ್ರಿಗಳು ಬೇಕಾಗುತ್ತೆ. ಬನ್ನಿ ಇವಾಗ ಇವೆಲ್ಲ ಸಾಮಗ್ರಿಗಳನ್ನು ತೆಗೆದುಕೊಂಡಿದ್ದೀನಿ, ಕೆಲಸ ಕೂಡ ಇವಾಗ ಶುರು ಮಾಡೋಣ. ನಾವು ಪೈಪ್ನ ಕಟ್ ಮಾಡ್ಕೊಂಡು ಇಟ್ಟಿರ್ತೀವಿ. ಪೈಪು ಡೈರೆಕ್ಟಾಗಿ ಇಷ್ಟು ಉದ್ದನೇ ಕಟ್ ಮಾಡ್ಕೊಂಡು ಇಡೋಕ್ಕಾಗಲ್ಲ, ಯಾಕಂದರೆ ಈ ವೈಟ್ ಪೈಪ್ ಕೂಡ, ಇದು ಪಿ ಯು ಸಿ ಪೈಪ್ ಕೂಡ ನಾವು ನೆರಳಲ್ಲೇ ಇಡಬೇಕು. ಆದ್ದರಿಂದ ಇಪ್ಪತ್ತು ಫುಟ್ಗೋ ನಲ್ವತ್ತು ಫುಟ್ಗೋ ಇಪ್ಪತ್ತು ಫುಟು ಅಂತೆ ಕಟ್ ಮಾಡ್ಕೊಂಡು ಇಟ್ಟಿರ್ತೀವಿ. ಅದಕ್ಕೆ ಜಾಯಿಂಟ್ ಮಾಡಬೇಕಾದ್ರೆ ಕಾಲರ್ ಬೇಕು. ಈ ಕಾಲರ್ ಸಹಾಯದಿಂದ ಎಲ್ಲೆಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ಅಲ್ಲಿ ಮೊದಲ ಜಾಯಿಂಟ್ ಮಾಡ್ಕೋತಾ ಇದ್ದೀನಿ ನೋಡಿ. ಈ ಕಾಲರ್ಗೆ ಚೆನ್ನಾಗಿ ಸುಲೇಷನ್ ಹಚ್ಕೋಬೇಕು ನೋಡಿ. ಈಗ ಈ ಥರ ಕಾಲರ್ಗೆ ಚೆನ್ನಾಗಿ ಸುಲೇಷನ್ ಹಚ್ಕೋಬೇಕು, ಎರಡೂ ಕಡೆ ಹಚ್ಕೋಬೇಕು. ಎರಡೂ ಕಡೆ ಚೆನ್ನಾಗಿ ಸುಲೇಷನ್ ಹಚ್ಕೊಂಡು ಇದನ್ನು ಹಾಕೋಬೇಕು. ಇದನ್ನು ಯಾವ ರೀತಿ ಹಾಕೋಬೇಕಂದ್ರೆ ಈ ಆ್ಯಂಗಲ್ನಿಂದ ಸ್ಟ್ರೇಟಾಗಿನೇ ಹಾಕ್ಕೊಳ್ಳಿ. ಈಗ ಈ ಥರ ಏನು ಸಮಸ್ಯೆ ಇಲ್ಲ, ಈಗ ಈ ಥರ ಹಾಕ್ಕೊಳ್ಳಿ. ಈ ಕಡೆ ಏನಿದೆ ಅಲ್ಲ ನೋಡಿ, ಇದು ವಾಲ್ ಇದೆ ಅಲ್ಲ, ಕೆಲವೊಂದು ಟೈಮಲ್ಲಿ ಈ ಥರ ಏನಾರು ಆಗಿದ್ರೆ ವಾಲ್ ಇದೆ ಅಲ್ಲ, ಅದು ವಾಲು ಈ ಥರ ಆಗಿಬಿಟ್ರೆ ನಮಗೆ ಪೈಪ್ ಜೋಡಿಸ್ಕೊಳ್ಳೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ನಾವು ಫಿಟ್ಟಿಂಗ್ ಮಾಡ್ತಿರುವಾಗ ಈ ಪೈಪ್ನ ನೀಟಾಗಿ ಸ್ಟ್ರೇಟಾಗಿ ಇಟ್ಕೋಬೇಕು. ಈ ಥರ ಸ್ಟ್ರೇಟಾಗಿ ಪೈಪ್ ಜೋಡಿಸ್ಕೊಳ್ಳೋಕೆ ಆ ಸ್ಟ್ರೇಟಾಗಿ ಇಟ್ಕೊಂಡು ಈ ಕಾಲರ್ನ ಈ ಥರ ಜಾಯಿಂಟ್ ಮಾಡ್ಕೋಬೇಕು. ಜಾಯಿಂಟ್ ಮಾಡಿಕೊಂಡು ಎರಡೂ ಕಡೆ ಸ್ವಲ್ಪ ಸ್ವಲ್ಪ ಸುಲೇಷನ್ ಹಚ್ಕೋಬೇಕು. ಈಗ ಈ ಥರ ಅಂದರೆ ಲೀಕೇಜ್ ಆಗಲ್ಲ, ಯಾವುದೇ ಥರ ನೀರು ಲೀಕೇಜ್ ಆಗಲ್ಲ. ಸ್ವಲ್ಪ ಸುಲೇಷನ್ ತೊಗೊಂಡು ಎರಡೂ ಕಡೆ ಈ ರೀತಿ ಹಚ್ಕೋಬೇಕು.
ಸ್ವಲ್ಪ ಮಣ್ಣು ಹಾಕೋದಕ್ಕೆ.
ಈ ರೀತಿ ಹಾಕ್ಕೊಂಡು, ಮತ್ತು ಇವಾಗ ಕಾಲರ್ ಕೂಡ ಚೆನ್ನಾಗಿ ಬರ್ತಾ ಇಲ್ಲ, ಆದ್ದರಿಂದ ಸ್ವಲ್ಪ ಮಣ್ಣು ತಗೋಬೇಕು. ಮಣ್ಣನ್ನ ಈ ರೀತಿ ಸೋಸ್ಕೋಬೇಕು. ಸೋಸ್ಕೊಂಡು ಸ್ವಲ್ಪ ಸ್ವಲ್ಪ ಈ ರೀತಿ ಹೊಕ್ಕೋಬೇಕು ನೋಡಿ. ಅದು ಜಾಯಿಂಟ್ ಏನಾರಿದ್ರೆ ಪ್ಯಾಕಾಗಿ ಕುಂತು ಬಿಡುತ್ತೆ, ಯಾವುದೇ ರೀತಿ ನೀರು ಕೂಡ ಹೊರಗಡೆ ಸೋರಲ್ಲ. ಈ ರೀತಿ ಫಿಟ್ಟಿಂಗ್ ಮಾಡ್ಕೋಬೇಕು. ಹಳೆ ಪೈಪ್ನ ಇನ್ಸ್ಟಾಲೇಷನ್ ಮಾಡಬೇಕಂದ್ರೆ ಕೆಲವೊಂದು ಕಡೆಗಳಲ್ಲಿ ಹೊಸ ಹೋಲ್ ಕೂಡ ಹೊಡ್ಕೋಬೇಕಾಗತ್ತೆ. ಹೊಸ ಹೋಲ್ನ ಈ ಹೋಲ್ ಮಷಿನ್ನ ಸಹಾಯದಿಂದ ಹೋಲ್ ಹೊಡ್ಕೊಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಈ ರೀತಿ ಇದನ್ನು ಈ ರೀತಿ ಸ್ಟ್ರೇಟಾಗಿ ಇಟ್ಕೋಬೇಕು ಈ ಪೈಪ್ನ ಸೆಂಟ್ರಲ್ಲೇ, ಇಲ್ಲಾಂದರೆ ಮೇಲೆ ಕೆಳಗೆ ಆಗ್ಬಿಡುತ್ತೆ ವಾಲು. ಈ ಥರ ಇಟ್ಕೊಂಡು ಹೋಲ್ ಹೊಡ್ಕೋಬೇಕು ನೋಡಿ. ಹ್ಞೂ ಹೋಲ ನೋಡಿ, ಈ ರೀತಿ ಹೋಲ್ ಆಗಿಬಿಟ್ಟಿದೆ ನೋಡಿ. ಇವಾಗ ಹೋಲ್ ಆಗಿದ್ಮೇಲೆ ಒಂದು ವೈಸರ್ನ ಹಾಕೋಬೇಕು. ವೈಸರ್ ನೋಡಿ, ಇದು ದಪ್ಪಗಿದೆ ಅಲ್ಲ, ಇದು ಹೊರಗಡೆ ಇರಬೇಕು. ಮತ್ತು ಈ ಥರ ಕಾಚೆ ಇದೆ ಅಲ್ಲ, ಇದು ಒಳಗಡೆ ಇರಬೇಕು. ಈ ರೀತಿ ಇಲ್ಲಿ ವೈಸರ್ ಹಾಕೋಬೇಕು. ವೈಸರ್ ಹಾಕ್ಕೊಂಡು ಈ ಪೈಪ್ ಈ ವಾಲ್ನ ಈ ಥರ ಶೇಪಲ್ಲಿ ತಿರುಗಿಸ್ಕೋಬೇಕು. ಮತ್ತು ಈ ಥರ ಹಿಡ್ಕೊಂಡು ಈ ಥರ ನಿಧಾನವಾಗಿ ಒತ್ಕೋಬೇಕು. ಹ್ಞೂ ನೋಡಿ, ಈ ಥರ ಫಿಟ್ಟಿಂಗ್ ಆಗಿದೆ ನೋಡಿ, ಸ್ಟ್ರೇಟಾಗಿಯೇ ಇದೆ. ಈ ರೀತಿ ಫಿಟ್ಟಿಂಗ್ ಮಾಡ್ಕೋಬೇಕು. ಇವು ಹಳೆ ವಾಲ್ಗಳು ಇರೋದ್ರಿಂದ ನೀರಿನ ರಭಸಕ್ಕೆ ಒಳಗೆ ವೈಸರ್ ಕೂಡ ಸೌದಿರುತ್ತೆ, ಇದು ಕಿತ್ಕೊಂಡು ಹೋಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಈ ಥರ ಒಂದು ರಸಿ ತಗೊಳ್ಳಿ. ರಸಿ ತಗೊಂಡು ಸ್ವಲ್ಪ ಇದಕ್ಕೆ ಕಟ್ಕೋಬೇಕು. ಈ ರೀತಿ ಎರಡು ಈ ರೀತಿ ರೌಂಡ್ ಹಾಕ್ಕೋಬೇಕು. ರೌಂಡ್ ಹಾಕ್ಕೊಂಡು ಇದನ್ನು ಗಟ್ಟಿಯಾಗಿ ಕಟ್ಕೋಬೇಕು, ಹೊಳ್ಳಿ ಕಿತ್ತದೆ ಹಾ ಇರೋ ಹಾಗೆ. ಈ ರೀತಿ ಕಟ್ಕೊಂಡ್ಬಿಟ್ರೆ ಇದು ಬೇಕಾದ ರಭಸ ಬರಲಿ, ನೀರಿನ ರಭಸಕ್ಕೆ ಇದು ಕಿತ್ಕೊಂಡು ಹೋಗಲ್ಲ. ಆದ್ದರಿಂದ ಹಳೆ ವಾಲ್ಗಳಿಗೆ ಸ್ವಲ್ಪ ಈ ರೀತಿ ಕಟ್ಕೋಬೇಕಾಗತ್ತೆ. ಹೊಸ ವಾಲು ಮತ್ತು ಹೊಸ ವೈಸರ್ಗೆ ಈ ರೀತಿ ಕಟ್ಕೊಳ್ಳೋದು ಅವಶ್ಯಕತೆ ಏನಿರಲ್ಲ. ಹಳೆ ವಾಲ್ಗಳಿಗೆ ಸ್ವಲ್ಪ ಕಟ್ಕೋಬೇಕು ನೋಡಿ. ಈ ರೀತಿ ಸ್ವಲ್ಪ ಕಟ್ಕೋಬೇಕಾಗತ್ತೆ. ಗೂಟಗಳು ಕಟ್ ಮಾಡ್ಕೋಬೇಕು. ಕಟ್ ಮಾಡಿಬಿಟ್ಟು ಈಗ ಈ ಥರ ಚೂಪಾಗಿ ಕೆಳಗಡೆ ಮಾಡ್ಕೋಬೇಕು ಗೂಟನ ನೆಡೋಕೆ. ನೋಡಿ, ಈ ರೀತಿ ಚೂಪಾಗಿ ಮಾಡ್ಕೋಬೇಕು.
ಆಗಿದೆ ನೋಡಿ. ಇಲ್ಲಿ ನೋಡಿ, ಈ ಥರ ಎಲ್ಲ ಗೂಟಗಳು ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ತಗೊಂಡೋಗಿ ಅಲ್ಲೇ ಗೂಟ ನೆಡಬೇಕು ನೋಡಿ. ಎಲ್ಲ ಈ ಪಿ ಯು ಸಿ ಲೈನ್ನ ಸ್ಟ್ರೇಟಾಗಿ ಇಟ್ಕೋಬೇಕು. ಸ್ಟ್ರೇಟಾಗಿ ಇಟ್ಬಿಟ್ಟು ಹತ್ತು ಫುಟಿಗೆ ಒಂದು ಗೂಟಗಳು ನೆಟ್ಕೋಬೇಕು. ಅಂದರೆ ಪೈಪ್ ಆ ಕಡೆ ಆ ರೇನ್ ಪೈಪ್ನ ಜಗ್ದಾಗ ಈ ಪೈಪು ಸ್ಟ್ರೇಟಾಗಿ ಇರುತ್ತೆ. ಆದ್ದರಿಂದ ಈ ಗೂಟಗಳು ಹತ್ತು ಫುಟಿಗೆ ಒಂದು ಹೊಡ್ಕೋಬೇಕು ಈ ರೀತಿ. ಪೈಪ್ನ ಇಲ್ಲಿ ಕಟ್ಟಿರ್ತೀವಲ್ಲ, ಸೆಂಟ್ರಲ್ಲಿ ಈ ಥರ ಒಂದು ಕಟ್ಟಿಗೆ ತಗೊಂಡು ಹಾಕ್ಕೋಬೇಕು. ಈಗ ಸೆಂಟ್ರಲ್ಲಿ ಸ್ವಲ್ಪ ಜಾಗ ಮಾಡಿಕೊಂಡು ನೋಡಿ, ಈಗ ಈ ರೀತಿ ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡು ಇಟ್ಕೋಬೇಕು. ಆಮೇಲೆ ಈ ಪೈಪ್ನ ನೋಡಿ ಈ ವಾಲಲ್ಲಿ ಕನೆಕ್ಟ್ ಮಾಡ್ಕೋಬೇಕು. ವಾಲ್ ಈ ಥರ ಸರಿಸ್ಕೊಂಡು ಇದು ನೋಡಿ, ಹೋಲ್ಸು ಮೇಲ್ಗಡೆ ಇರಬೇಕು. ಹಾಂ, ಇಲ್ಲಿದೆ ನೋಡಿ, ಹೋಲು ಮೇಲ್ಗಡೆ ಇರಬೇಕು. ಹಾಕೋಬೇಕು ನೋಡಿ. ಇವಾಗ ಬಂದಿದೆ ನೋಡಿ, ಬಂದ್ಬಿಡ್ತು ಆರಾಮಾಗಿ. ಈಗ ಹೋಲ್ಸ್ ಮೇಲ್ಗಡೆ ಇಟ್ಕೋಬೇಕು. ಮೇಲ್ಗಡೆ ಕೂಡ ಇಟ್ಕೊಂಡಿದ್ದೀನಿ. ಇದು ಹಾಕ್ಕೊಂಡು ಈ ರೀತಿ ಜಕ್ಕೋಬೇಕು. ಈಗ ನೋಡಿ, ಟೈಟಾಗಿ ಈ ಥರ ಜಕ್ಕೊಂಡಾಗ ಈ ಪೈಪ್ನ ಜಗ್ಗಿದ್ರು ನೋಡಿ ನೋಡಿ ಇಲ್ಲಿ ಜಗ್ ತೋರಿಸ್ತೀನಿ, ಹೊರಗಡೆ ಬರಲ್ಲ. ಈ ರೀತಿ ಫಿಟ್ಟಿಂಗ್ ಮಾಡ್ಕೋಬೇಕು. ಫಿಟ್ಟಿಂಗ್ ಮಾಡಿಕೊಂಡು ಇದನ್ನು ನೋಡಿ, ಇದನ್ನು ಮುಚ್ಕೊಂಡು ಈಗ ಈ ರೀತಿ ಬಿಡ್ತಾ ಹೋಗ್ಬೇಕು ಆರಾಮಾಗಿ. ಈಗ ಈ ರೀತಿ ಬಿಡ್ತಾ ಹೋಗ್ಬೇಕು ನೋಡಿ. ಇವಾಗ ಎಂಟು ಫೂಟಿಗೆ ಒಂದು ಲೈನ್ ಅಂತೆ, ಲೈನ್ ಕೂಡ ಪೈಪ್ ಜಕ್ಕೊಂಡಿದ್ದೀವಿ. ಈ ಪೈಪ್ದಿಂದ ಆ ಪೈಪ್ಗೆ ಎಂಟು ಫೂಟ್ ಡಿಸ್ಟೆನ್ಸ್ ಇಟ್ಟಿದ್ದೀವಿ ನೋಡಿ. ಇವಾಗ ಈ ಕಡೆದ ಪ್ರೋಸೆಸ್ ಮುಗಿದಿದೆ. ಆಮೇಲೆ ಆ ಕಡೆ ಮತ್ತೆ ಗೂಟ ಹೊಡ್ಕೊಂಡು ಇದಕ್ಕೆ ಬಿಗಿಯಾಗಿ ಕಟ್ಕೋಬೇಕು, ಗಟ್ಟಿಯಾಗಿ. ಅಂದರೆ ಇದು ಗಾಳಿಯಲ್ಲಿ ಹಾರಾಡಲ್ಲ, ಯಾವ ರೀತಿ ಗಟ್ಟಿಯಾಗಿ ಕುಂದಿರುತ್ತೆ ಆ ರೀತಿನೇ ಕುಂತ್ಕೊಳ್ಳುತ್ತೆ. ಆದ್ರಿಂದ ಆ ಕಡೆ ಗೂಟ ಹೊಡ್ಕೋಬೇಕು. ಆದ್ರಿಂದ ಇವಾಗ ಗೂಟ ತಗೊಂಡ್ಕೊ ಹೋಗ್ತಾ ಇದ್ದೀನಿ. ಬನ್ನಿ ಆ ಕಡೆ ಗೂಟ ಹೊಡೆಯೋಣ. ಆ ಸೈಡಲ್ಲಿ ಎಷ್ಟು ಫೂಟಿಗೆ ಒಂದು ಲೈನ್ನ ನಾವು ಕ್ರಿಯೇಟ್ ಮಾಡಿರ್ತೀವಲ್ಲ, ಆ ಟೈಪ್ ಈ ಕಡೆ ಕೂಡ ಅಷ್ಟೇ ಡಿಸ್ಟೆನ್ಸ್ ಇಟ್ಬಿಟ್ಟು ಗೂಟಗಳು ಹೊಡ್ಕೋಬೇಕು. ಆ ಕಡೆ ನಾವು ಎಂಟು ಫೂಟ್ ಡಿಸ್ಟೆನ್ಸ್ ಇಟ್ಟಿದ್ದೀವಿ, ಈ ಕಡೆನೂ ಎಂಟು ಫೂಟ್ ಡಿಸ್ಟೆನ್ಸ್ ಇಟ್ಟು ಗೂಟ ಹೊಡ್ಕೊಳ್ತಾ ಇದೀವಿ, ನೋಡ್ಕೊಳ್ಳಿ. ಹಾ ನೋಡಿ, ಅಲ್ಲಿ ಎಂಟು ಫೂಟ್ ಇದೆ, ಅಲ್ಲಿ ಮಾರ್ಕಿಂಗ್ ಮಾಡಿಕೊಂಡು ಇವಾಗ ಗೂಟ ಹೊಡ್ಕೊಳ್ತಾ ಇದ್ದೀವಿ. ಇದೇ ರೀತಿ ಎಲ್ಲವೂ ಕೂಡ ಮೊದಲು ಈ ರೀತಿ ಮೆಜರ್ಮೆಂಟ್ ತಗೋಬೇಕು. ಮೆಜರ್ಮೆಂಟ್ ತಗೊಂಡ್ಬಿಟ್ಟು ಆಮೇಲೆ ಗೂಟಗಳು ಹೊಡ್ಕೊಂಡು ಚೆನ್ನಾಗಿ ಕಟ್ಬಿಟ್ಟು ಇವಕ್ಕೆ ತಂಡ್ ಲಾಸ್ಟಲ್ಲಿ ಎಂಡ್ ಕ್ಯಾಪ್ ಹಾಕ್ಬೋದು, ಹಾಕದೇ ಇರ್ಬೋದು. ಎಂಡ್ ಕ್ಯಾಪ್ ಹಾಕಿ ಇಲ್ಲಂತಂದರೆ ಈ ಪೈಪ್ನ ಈಗ ಈ ರೀತಿ ಕಟ್ಕೊಂಡು ಈ ಥರ ಟೈಟ್ ಮಾಡ್ಕೊಳ್ಳಿ. ನೀರು ಆರಾಮಾಗಿ ಸಿಡಿಯುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ಇದರಲ್ಲಿ ನೀರು ಕೂಡ ಸೋರಲ್ಲ. ಎಂಡ್ ಕ್ಯಾಪ್ ಹಾಕೋ ಬದಲು ಈ ರೀತಿ ಕಟ್ಕೊಂಡ್ರೂ ನಡೆಯುತ್ತೆ. ನೋಡಿ, ಇವಾಗ ರೇನ್ ಪೈಪ್ ಪೂರ್ತಿ ಹೊಲಕ್ಕೆ ಇನ್ಸ್ಟಾಲೇಷನ್ ಸಂಪೂರ್ಣವಾಗಿದೆ. ಇವಾಗ ಇದಕ್ಕೆ ನೀರು ಬಿಟ್ಬಿಟ್ಟು ಸ್ವಲ್ಪ ಟೇಸ್ಟ್ ಮಾಡ್ಕೋಬೇಕು ಯಾವ ರೀತಿ ಹೊಡೆಯುತ್ತೆ ಅಂತ. ಅದು ಟೇಸ್ಟ್ ಮಾಡಬೇಕಾದ್ರೆ ಎಲ್ಲ ಚಾವಿಗಳು ಆನಲ್ಲಿ ಇಟ್ಕೋಬೇಕು. ಯಾಕಂದರೆ ನೀರಿನ ಪ್ರೆಷರ್ ಯಾವ ಥರ ಇರುತ್ತೆ, ಡಿಸ್ಟೆನ್ಸ್ ಯಾವ ಥರ ಇರುತ್ತೆ ಅಂತ ಯಾವುದು ಗೊತ್ತಿರಲ್ಲ. ಆದ್ದರಿಂದ ನಾವು ಎಲ್ಲ ವಾಲ್ಗಳು ಈ ರೀತಿ ಸ್ಟಾರ್ಟಲ್ಲೇ ಇಟ್ಕೋಬೇಕು. ಟೇಸ್ಟ್ ಮಾಡುವಾಗ ಈ ರೀತಿ ಸ್ಟಾರ್ಟಲ್ಲೇ ಇಟ್ಕೋಬೇಕು. ನೋಡಿ, ಈ ರೀತಿ ಎಲ್ಲ ವಾಲ್ಗಳು ಚಾಲು ಮಾಡ್ಕೋಬೇಕು. ವಾಲ್ಗಳು ಚಾಲು ಮಾಡಿದ ನಂತರ ಇವಾಗ ಇವಾಗ ಇದಕ್ಕೆ ನೀರು ಬಿಡ್ತಾ ಇದ್ದೀನಿ. ನೀರು ಬಿಟ್ಬಿಟ್ಟು ಟೇಸ್ಟ್ ಕೂಡ ಮಾಡೋಣ. ನೀರು ಚಾಲು ಮಾಡ್ತೀನಿ ನೋಡಿ. ಇವಾಗ ಪೈಪಲ್ಲಿ ಇದು ನೀರು ಪ್ರೆಷರ್ ಆಗಿ ಬಂದರೆ ಓಕೆ, ಇಲ್ಲಪ್ಪ ಅಂದರೆ ವಾಲ್ಗಳು ಕಮ್ಮಿ ಮಾಡ್ಕೋಬೇಕಾಗತ್ತೆ. ನೋಡ್ಕೊಳ್ಳೋಣ ಏನಾಗತ್ತೆ ಅಂತ. ಓಕೆ ಅಲ್ಲ, ಪ್ರೆಷರ್ ಇಲ್ಲ ನೋಡಿ, ಜಸ್ಟ್ ಬರೀ ಎರಡೆರಡು ಫೂಟ್ ಅಷ್ಟೇ ಹೊಡಿತಾ ಇದೆ. ನಾವು ಡಿಸ್ಟೆನ್ಸ್ ಇಟ್ಕೊಂಡಿರೋದು ಎಂಟು ಫೂಟು. ಆದ್ದರಿಂದ ವಾಲ್ಗಳು ಬಂದ್ ಮಾಡಬೇಕಾಗತ್ತೆ. ನೋಡೋಣ, ಒಂದು ಮೂರು ವಾಲ್ನ ಬಂದ್ ಮಾಡ್ತೀನಿ ನೋಡಿ. ಇವಾಗ ಮಾಡಿದ್ದೀನಿ, ಪ್ರೆಷರ್ ಸ್ವಲ್ಪ ಕಡಿಮೆ ಆಯಿತು. ಆಮೇಲೆ ಮೂರು ವಾಲ್ನ ಬಂದ್ ಮಾಡಿದೆ, ಮೂರು ವಾಲ್ ಅಷ್ಟೇ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ತುಂಬಾ ಚೆನ್ನಾಗಿ ನೀರು ಸಿಡಿತಾ ಇದೆ. ನೋಡಿ, ನಾನು ಒಳಗಡೆ ಬಂದು ಟೇಸ್ಟ್ ಕೂಡ ಮಾಡ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಕೆಳಗೆ ಹಸಿ ಆಗ್ತಾ ಇದೆ. ಈ ರೀತಿ ಹಸಿ ಆಗೋದ್ರಿಂದ ಚೆನ್ನಾಗಿ ನೀರು ಕೂಡ ಎಲ್ಲ ಸಫಿಷಿಯೆಂಟಾಗಿ ಬೆಳೆಗೆ ಹತ್ತುತ್ತೆ. ಇವಾಗ ನನಗೆ ತುಂಬ ಸಂತೋಷವಾಗ್ತಾ ಇದೆ. ನೋಡಿ, ಆವಾಗಿಂದ ನಾನು ಎಲ್ಲ ಥರ ಹಳೆ ಪೈಪ್ನ ಹಾಕಿ ಇಷ್ಟು ಚೆನ್ನಾಗಿ ನೀರು ಹೊಡಿತಾ ಇದೆ ಅಂದರೆ ನನಗೆ ತುಂಬ ಸಂತೋಷವಾಗ್ತಾ ಇದೆ. ನೀವು ಕೂಡ ಈ ರೀತಿ ರೇನ್ ಪೈಪ್ನ ಜೋಡಿಸ್ಕೊಂಡು ಕಡಿಮೆ ಖರ್ಚಿನಲ್ಲಿ ಉತ್ತಮ ಆದಾಯ ಗಳಿಸಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.